ನಮ್ಮ ಜೀವನದಲ್ಲಿ ನಮಗೆ ಒಂದಲ್ಲ ಒಂದು ರೀತಿಯಾದಂತಹ ಕಷ್ಟಗಳು ಇದ್ದೇ ಇರುತ್ತದೆ. ಅದು ಆರೋಗ್ಯದಲ್ಲಾಗಿರಬಹುದು ಅಥವಾ ಆರ್ಥಿಕ ಪರಿಸ್ಥಿತಿಯಲ್ಲಾಗಿರಬಹುದು. ನಮಗೆ ಜೀವನದಲ್ಲಿ ಆರೋಗ್ಯ ಮತ್ತು ದುಡ್ಡು ಎರಡೂ ಮುಖ್ಯ. ಯಾಕಂದರೆ ಆರೋಗ್ಯ ಸರಿ ಇಲ್ಲ ಎಂದಾಗ ದುಡ್ಡು ಅವಶ್ಯಕತೆ ಇರುತ್ತದೆ ಮತ್ತು ನಾವು ದುಡ್ಡು ದುಡಿಬೇಕಂದ್ರೆ ನಮ್ಮ ಆರೋಗ್ಯನೂ ಚೆನ್ನಾಗಿರಬೇಕಲ್ವಾ? ಹಾಗಾಗಿ ನಮಗೆ ದುಡ್ಡು ಮತ್ತು ಆರೋಗ್ಯ ಎರಡೂ ಕೂಡ ಮುಖ್ಯ ಆಗುತ್ತೆ. ಯಾರಾದರೂ ಸಾಲ ಇಸ್ಕೊಂಡವರು ಸಾಲ ಕೊಟ್ಟಿಲ್ಲ ಅಥವಾ ಸಾಲ ಇಸ್ಕೊಂಡಿದ್ದೀವಿ ನಮಗೆ ಕೊಡೋಕ್ಕಾಗ್ತಿಲ್ಲ ಅನ್ನೋರು, ಅಥವಾ ಯಾವುದೇ ಬಿಸ್ನೆಸ್ ಮಾಡಲಿ ಲಾಸ್ ಆಗ್ತಾಯಿದೆ, ತುಂಬಾ ದುಡ್ಡು ಕಳ್ಕೊಂಡಿದ್ದೀವಿ, ಈಗ ನಮ್ಮ ಹತ್ರ ಏನೂ ಇಲ್ಲ ಅನ್ನೋರು ಈ ವ್ರತನ ಮಾಡೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ಲಕ್ಷ್ಮಿ ಕುಬೇರ ವ್ರತ. ಈ ವ್ರತ ಮಾಡಿದರೆ ಲಕ್ಷ್ಮಿ ಕಟಾಕ್ಷ ಸಿಗುತ್ತೆ. ಜೊತೆಯಲ್ಲಿ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ ಎಲ್ಲನೂ ಸಿಗುತ್ತೆ. ಇನ್ಯಾಕೆ ತಡ, ಬನ್ನಿ ಈ ವ್ರತ ಮಾಡಲಿಕ್ಕೆ ಏನೇನು ಬೇಕು, ಯಾವ ದಿನ ಮಾಡಬೇಕು, ಈ ವ್ರತ ಯಾವ ರೀತಿ ಮಾಡಬೇಕು ಅನ್ನೋದನ್ನು ತಿಳಿದುಕೊಳ್ಳೋಣ. ವ್ರತಕ್ಕೆ ಬೇಕಾಗುವ ವಸ್ತುಗಳು: ಲಕ್ಷ್ಮಿ ಫೋಟೋ ಅಥವಾ ವಿಗ್ರಹ, ಗೋಧಿ ಹಿಟ್ಟು, ಬೆಲ್ಲ, ಹಾಲು, ಅಕ್ಷತೆ, ಹೂವು, ಅರಿಶಿಣ, ಕುಂಕುಮ, ಗಂಧ, ಗಂಧದ ಕಡ್ಡಿ, ಕರ್ಪೂರ, ಗೆಜ್ಜೆ ವಸ್ತ್ರ, ಒಂದು ಪೂಜಾ ಮಣೆ ಅಥವಾ ಕೆಂಪು ವಸ್ತ್ರ. ಪೂಜೆ ಮಾಡುವ ವಿಧಾನ: ಮೊದಲು ವ್ರತ ಮಾಡುವ ಒಂದು ದಿನ ಮುಂಚೆ ಗೋಧಿ ಹಿಟ್ಟು, ಬೆಲ್ಲ, ಹಾಲು ಸೇರಿಸಿಕೊಂಡು ನೂರ ಎಂಟು ಚಿಕ್ಕ ಚಿಕ್ಕ ಉಂಡೆಗಳನ್ನಾಗಿ ಮಾಡಿಕೊಳ್ಳಬೇಕು ಮತ್ತು ನೆರಳಿನಲ್ಲಿ ಒಣಗಿಸಬೇಕು. ಮರುದಿನ ಬೆಳಗ್ಗೆ ಮನೆಯೆಲ್ಲ ಶುದ್ಧೀಕರಿಸಿ ತಲೆ ಸ್ನಾನ ಮಾಡಿ ನಂತರ ದೇವರ ಮನೆಯನ್ನು ಶುದ್ಧೀಕರಿಸಿ ಗಣೇಶ ಮತ್ತು ಲಕ್ಷ್ಮೀ ದೇವಿಗೆ ಅರಿಶಿಣ, ಕುಂಕುಮ, ಗಂಧ, ಹೂವುಗಳಿಂದ ಅಲಂಕರಿಸಿ ನಂತರ ಗಣೇಶನಿಗೆ ಪೂಜೆ ಮಾಡಿ ಸಂಕಲ್ಪ ಮಾಡಿಕೊಳ್ಳಿ. ಮತ್ತು ನಿಮ್ಮ ಮನೆ ದೇವರಿಗೆ ನೂರ ಒಂದು ರೂಪಾಯಿ ಕಾಣಿಕೆಯನ್ನು ಅರಿಶಿಣದ ಬಟ್ಟೆಯಲ್ಲಿ ಕಟ್ಟಿಡಿ. ಲಕ್ಷ್ಮೀ ದೇವಿಗೆ ಪೂಜೆ ಮಾಡಿ ಮೊದಲೇ ತಯಾರಿಸಿಟ್ಟುಕೊಂಡಿರುವ ಗೋಧಿ ಹಿಟ್ಟಿನ ಉಂಡೆಗಳನ್ನು ಒಂದೊಂದೇ ಕೈಯಲ್ಲಿ ಹಿಡಿದುಕೊಂಡು ಕುಬೇರತ್ವ ಧನಾಧೀಶಂ ಗೃಹತೆ ಕಮಲಾಸ್ಥಿತತ್ವಂ ದೇವ ಪ್ರೇಷಾತ್ವಶು ಮದ್ಗೃಹೆ ತ ನಮೋ ನಮಃ ಈ ಲಕ್ಷ್ಮೀ ಕುಬೇರ ಮಂತ್ರವನ್ನು ಹೇಳಿಕೊಂಡು ಅದೇ ತಟ್ಟೆಯಲ್ಲಿ ಬೇರೆ ಕಡೆ ಇಡಬೇಕು. ನಂತರ ಕನಕಧಾರ ಸ್ತೋತ್ರ ಪುಸ್ತಕವನ್ನು ಓದಿ. ಇದೇ ರೀತಿ ನಲವತ್ತೆಂಟು ದಿನ ಮಾಡಿ. ನಲವತ್ತೆಂಟು ದಿನ ಮುಗಿದ ಮೇಲೆ ಹಿಟ್ಟಿನ ಉಂಡೆಗಳನ್ನು ಹರಿಯುವ ನೀರಿನಲ್ಲಿ ಇರುವ ಮೀನುಗಳಿಗೆ ಹಾಕಿ. ಈ ವ್ರತವನ್ನು ಯಾವ ದಿನ ಮಾಡಬೇಕು? ಅಮಾವಾಸ್ಯೆ ದಿನ, ಮಂಗಳವಾರ, ಗುರುವಾರ ಅಥವಾ ನಿಮ್ಮ ಮನೆ ದೇವರ ವಾರ ಮಾಡಬಹುದು. ಅದೇ ರೀತಿ ಆದರೆ ನಲವತ್ತೆಂಟು ದಿನ ಮಾಡಬೇಕು. ಯಾರು ಯಾರು ಈ ವ್ರತವನ್ನು ಮಾಡಬಹುದು? ಈ ವ್ರತವನ್ನು ಯಾರು ಬೇಕಾದರೂ ಮಾಡಬಹುದು. ಈ ವ್ರತ ಮಾಡಲು ಇರುವ ನಿಯಮಗಳೇನು? ವ್ರತ ಮಾಡುವವರು ಮಾಂಸಾಹಾರ ತಿನ್ನಬಾರದು. ವ್ರತ ಮಾಡುವವರು ಡೈಲಿ ತಲೆಗೆ ಸ್ನಾನ ಮಾಡಬೇಕೆನ್ನುವ ನಿಯಮವಿಲ್ಲ.
ಈ ವ್ರತವನ್ನು ಯಾವ ಸಮಯದಲ್ಲಿ ಮಾಡಬೇಕು? ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಬಹುದು ಅಥವಾ ಸಂಜೆ ಕೂಡ ಮಾಡಬಹುದು. ಯಾವುದೇ ವ್ರತ ಅಥವಾ ಪೂಜೆ ಮಾಡುವುದಕ್ಕಿಂತ ಮೊದಲು ಆ ಪೂಜೆ ವ್ರತದಲ್ಲಿ ನಮಗೆ ನಂಬಿಕೆ ಇರಬೇಕು. ನಂಬಿಕೆ ಇದ್ದಾಗ ಮಾತ್ರ ನಮಗೆ ಪೂಜಾ ಫಲಗಳು, ವ್ರತದ ಫಲಗಳು ಸಿಗುತ್ತದೆ. ಸ್ನೇಹಿತರೆ, ಇಂದಿನ ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಮತ್ತೊಂದು ವಿಶೇಷವಾದ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.